ನನ್ನ ಕಾನ್ಸ್ಟಿಟ್ಯೂನ್ಸಿ ಒಂದು ದೇವಸ್ಥಾನಕ್ಕೆ ಧರ್ಮದರ್ಶಿಯಾಗಿ ಒಬ್ಬನ್ನ ನೇಮಕ ಮಾಡಿದ್ದಾರೆ ಶಿವಮೊಗ್ಗ ಜಿಲ್ಲಾಧಿಕಾರಿ. ಹದಿನೆಂಟು ಕೇಸ್ ಇದೆ, ಎರಡು ಸರಿ ಜೈಲಿಗೆ ಹೋಗಿ ಬಂದಿದ್ದಾನೆ, ಕೇಸ್ ನಡೀತಾ ಇದೆ. ಇದು ಯಾವ ಥರದ್ದು ಇದು? ಇವ್ರನ್ನೆಲ್ಲ ಮಾಡೋದಾದ್ರೆ ಹಂಗಾರೆ ಇದಕ್ಕಿಂತ ಮರ್ಯಾದಸ್ಥರು ಸಿಗೋದೇ ಇಲ್ವಾ ನಿಮಗೆ?
ಹೌದು,
ಆ ರೀತಿಯ ವ್ಯಕ್ತಿ ನಿಮ್ಗೆ ಅಗತ್ಯ ಇದೆಯಾ ಅಂತ ಅಲ್ಲಿ ಪ್ರಾಸಿಕ್ಯೂಟರ್ ಆಗುವಂಥ ಅವಶ್ಯಕತೆ ಇದೆಯಾ? ಬಹಳ ದರ್ದಿದೆಯಾ ಅಲ್ಲಿ?
ಯಾಕಂದರೆ ಗಡಿಪಾರಾದ ವಕೀಲರು ಬಂದು ವಕಾಲತ್ತು ಮಾಡೋದಕ್ಕೆ ಸಾಧ್ಯ ಇಲ್ಲ.
ಸರ್ಕಾರ ಯಾವ ಹಂತಕ್ಕೆ ಹೋಗಿ ಅವ್ರಿಗೆ ಈ ರೀತಿ ಅಪೀಸ್ಮೆಂಟ್ ಅಂತ ಏನು ಕರಿತೀವಲ್ಲ, ಎಷ್ಟರೇ ಅಪೀಸ್ಮೆಂಟ್ ಮಾಡೋದು. ಒಬ್ಬ ಗುಂಡ, ಒಬ್ಬ ಕ್ರಿಮಿನಲ್ಲು, ಒಬ್ಬ ಅಟ್ರಾಸಿಟಿ ಕೇಸ್ನಲ್ಲಿ ಭಾಗವಹಿಸಿದವ, ಒಬ್ಬ ಕೊಲೆಗಾಡಕ ಅಂತ ಹೇಳಿ ಇವತ್ತು ಕೋರ್ಟಿನಲ್ಲಿ ನಡೆದಂಥವ ಮತ್ತು ಗಡಿಪಾರಾದಂಥ ವ್ಯಕ್ತಿನ ಇವತ್ತು ಸರ್ಕಾರಿ ಅಭಿಯೋಜಕರು ಮಾಡ್ತಾರಂದರೆ ಇದು ಎಂಥ ದುರಂತ. ಇದು ಸಚಿವರು ನನಗೆ ಇವತ್ತು ಒಂದೇ ಒಂದು ಆಶ್ವಾಸನೆ ಕೊಡಬೇಕು, ಇವತ್ತೇ ಅವರನ್ನು ಆ ಒಂದು ಹುದ್ದೆಯಿಂದ ನಾವು ವಜಾಗೊಳಿಸ್ತೀವಿ ಅನ್ನೋಂಥ ಉತ್ತರ ನಾನು ನಿರೀಕ್ಷೆ ಮಾಡಿದ್ದೆ. ಆ ದುರ್ದೈವ ಬಂದಿಲ್ಲ. ಈಗಲಾದರೂ ಮಾನ್ಯ ಸಚಿವರು ಇಂಥ ಪ್ರಕರಣ ಇರುವಂಥ ವ್ಯಕ್ತಿನ ತಕ್ಷಣ ವಜಾ ಮಾಡಬೇಕಂತ ನಾನು ಆಗ್ರಹ ಮಾಡ್ತೇನೆ. ನಮ್ಮ ಹಿರಿಯರಾದಂಥ ಮತ್ತು ಸದನದಲ್ಲಿ ಅತ್ಯಂತ ಅನುಭವಿಗಳಾದಂಥ ಎಚ್ ಕೆ ಪಾಟೀಲ್ ಸಾಹೇಬರು ಈ ರೀತಿ ಉತ್ತರ ಕೊಡ್ತಾರೆ ನಾನು ನಿರೀಕ್ಷೆ ಮಾಡಿರಲಿಲ್ಲ.
Yes. Basavanagouda Patil Yatnal, law minister.
ಎಪ್ಪತ್ತ್ಮೂರನೇ ಗಮ್ ಅಡಿಯಲ್ಲಿ ಮಾನ್ಯ ಕಾನೂನು ಸಂಸದೀಯ ವ್ಯವಹಾರಗಳು ಮತ್ತು ಶಾಸನ ರಚನೆ ಪ್ರವಾಸೋದ್ಯಮ ಸಚಿವರಲ್ಲಿ ಗಮನವನ್ನು ಸೆಳೀತಾ ಇದ್ದೇನೆ.
ಹೌದು, ಮತ್ತೆ ಯಾರು ಇದ್ದಾರೆ? ಯಾವುದು ಸರ್ಕಲ್ ಆಗಲಿಲ್ಲ, ಯಾವುದು ರಿಪ್ಲೈ ಬರಲಿಲ್ಲ.
ಅವರು ಎಪ್ಪತ್ತ್ಮೂರನೇ ನಿಯಮದ ಪ್ರಕಾರ ಸರ್ಕಾರದ ಗಮನವನ್ನು ಸೆಳೆದಿದ್ದಾರೆ. ಉತ್ತರವನ್ನು ಕಳಿಸಿದ್ದೇನೆ. ಮತ್ತೇನಾದರೂ ವಿಶೇಷ ಹೇಳೋದಿದ್ದರೆ ಅವರು ಪ್ರಸ್ತಾಪ ಮಾಡ್ಬೋದು, ಮತ್ತೆ ನಂತರದಲ್ಲಿ ಉತ್ತರ ಹೇಳ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಬಹುಶಃ ನಮ್ಮ ಹಿರಿಯರಾದಂಥ ಮತ್ತು ಸದನದಲ್ಲಿ ಅತ್ಯಂತ ಅನುಭವಿಗಳಾದಂಥ ಎಚ್ ಕೆ ಪಾಟೀಲ್ ಸಾಹೇಬರು ಈ ರೀತಿ ಉತ್ತರ ಕೊಡ್ತಾರೆ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಇವತ್ತು ಈ ವ್ಯಕ್ತಿ ಒಬ್ಬ ಹಿರಿಯ ಶ್ರೇಣಿ ನ್ಯಾಯಾಲಯದ ಅಪ್ಪರ್ ಸರ್ಕಾರಿ ವಕೀಲರನ್ನಾಗಿ ಮಾಡಬೇಕಾದ್ರೆ ಅವನ ಅವನ ಬ್ಯಾಕ್ಗ್ರೌಂಡನ್ನು ಇವತ್ತು ತನಿಖೆ ಮಾಡಿಸ್ಬೇಕು. ಅವ ಯಾವ್ಯಾವ ಪ್ರಕರಣದಾಗ ಅದಾನ, ಏನೇನು ಅವನ ಮೇಲೆ ಆರೋಪಗಳಿದಾವೆ ಅನ್ನೋಂಥದ್ದು, ಎಷ್ಟು ಪ್ರಕರಣಗಳು ದಾಖಲೆ ಇದಾವೆ ಅನ್ನೋಂಥದ್ದನ್ನು ತನಿಖೆ ಮಾಡದೆ ಒಬ್ಬ ಗಡಿಪಾರಾದಂಥ ವ್ಯಕ್ತಿ, ಒಬ್ಬ ನೋಡಿ ಅಧ್ಯಕ್ಷರ ಅವನ ಫೋಟೋ, ಪಿಸ್ತೂಲ್ ಹಿಡ್ಕೊಂಡು ಫೋಟೋ ತಗೊಂಡು ಮೂರ್ನಾಲ್ಕು ಕೊಲೆ ಮಾಡಿದಂಥ ವ್ಯಕ್ತಿಯನ್ನು ಬಿಜಾಪುರದ ಸರ್ಕಾರಿ ಅಭಿಯೋಜಕರನ್ನಾಗಿ ಇವತ್ತು ಸರ್ಕಾರ ನೇಮಕ ಮಾಡಿದೆ. ಇದನ್ನು ಎಲ್ಲನೂ ನಾನು ಗಮನಕ್ಕೆ ತೊಗೊಂಡು ಬಂದಿದ್ದೇನೆ. ಮಾನ್ಯ ಗೃ ಈಗಾಗಲೇ ಎಂಟು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೆ. ಮಾನ್ಯ ಗೃಹ ಸಚಿವರೇ ನೀಡಿರುವ ಲಿಖಿತ ಉತ್ತರದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿಯಲ್ಲಿ ಇಪ್ಪತ್ತನೇ ತಾರೀಕಿನಂದು ಗೃಹ ಮಂತ್ರಿಗಳೇ ಒಪ್ತಾರೆ, ಈತ ಗಡಿಪಾರು ಶಿಕ್ಷೆಗೆ ಒಳಗಾಗಿದ್ದು ದೊಂಬಿ, ಮತೀಯ ಗಲಭೆ, ಎಸ್ ಸಿ ಎಸ್ ಟಿ ಹಾಗೂ ಇತರ ಎಂಟು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೆಂದು ಸ್ಪಷ್ಟಪಡಿಸಿದ್ದಾರೆ. ಮತ್ತು ಮುಂದೆ ಹೇಳ್ತಾರೆ ಅಧ್ಯಕ್ಷರೇ, ಇವರು ವಿಚಾರಣೆ ಹಂತದಲ್ಲಿದ್ದಾವೆ, ಕೆಲವೊಂದು ಪ್ರಕರಣಗಳು ಗಂಭೀರವಾದಂಥ ಪ್ರಕರಣಗಳಿವೆ ಅನ್ನುವಂಥದ್ದನ್ನು ಸರ್ಕಾರ ಎರಡು ಸಲ, ಒಮ್ಮೆ ಅನ್ಸ್ಟಾರ್ ಕ್ವಶನ್ದಲ್ಲಿ ಕೇಳಿದ್ದೇನೆ, ಒಮ್ಮೆ ಜೀರೋ ಅವರ್ನಲ್ಲಿ ಕೇಳಿದ್ದೇನೆ. ಮುಂದೆ ಅಧ್ಯಕ್ಷರೇ, ಈ ವ್ಯಕ್ತಿ ಏನು ಚ ನಾನು ಚ ಚಳಿಗಾಲ ಅಧಿವೇಶನದಲ್ಲಿ ಡಿಸೆಂಬರ್ ಇಪ್ಪತ್ತ್ನಾಲ್ಕು ಅವಾಗಲೂ ಈ ಪ್ರಶ್ನೆ ಗುರುತಿಲ್ಲದ ಪ್ರಶ್ನೆಯನ್ನು ಗುರುತು ಚುಕ್ಕೆ ಗುರುತಿಲ್ಲದ ಪ್ರಶ್ನೆಯನ್ನು ಪ್ರ ಕೇಳಿದ್ದೇನೆ. ಇದು ಪ್ರ ಎಲ್ಲ ಪ್ರಕರಣ ಆದ ಮ್ಯಾಗೂ ಸಹ ಇವತ್ತು ಮಾನ್ಯ ನಮ್ಮ ಸಚಿವರು ಉತ್ತರ ಕೊಡ್ತಾರೆ, ಇಂಥ ಒಬ್ಬ ಕ್ರಿಮಿನಲ್ ವ್ಯಕ್ತಿನ ಮಾಡಿದ ಮೇಲೆ ಇಷ್ಟೆಲ್ಲ ಸರ್ಕಾರ ಮುಂದೆ ಗಮನಕ್ಕೆ ತಂದ ಮೇಲೂ ಸಹ ಇವತ್ತು ಹೇಳ್ತಾ ಇದ್ದಾರೆ ಅವನ ಅವಧಿ ಏನು ಖಾದ ಖಾದ್ರಿಯ ಅವಧಿ ಇಪ್ಪತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದಕ್ಕೆ ಮುಕ್ತಾಯವಾಗುತ್ತಿದ್ದು, ಅವಾಗ ನಾವು ಸರ್ಕಾರದ ವಕೀಲರ ಹುದ್ದೆಗೆ ನೇಮಕಾತಿ ನಿಯಮಗಳ ಪ್ರಕಾರ ಕರಿತೀವಿ, ಅವಾಗ ಮತ್ತವರು ಯಾರು ಅರ್ಜಿ ಹಾಕ್ತಾರೆ ಹಾಕ್ತೀವಿ. ಆದರೆ ಈ ವ್ಯಕ್ತಿನ, ಇಂಥ ಒಬ್ಬ ಕ್ರಿಮಿನಲ್ ವ್ಯಕ್ತಿನ ಇಡೀ ವಿಜಾಪುರದಲ್ಲಿ ಒಂದು ಕಾರ್ಪೊರೇಟರ್, ಮುಸ್ಲಿಂ ಕಾರ್ಪೊರೇಟರ್ ಗಂಡನ ಕೊಲೆ ಮಾಡಿದಂಥದ್ದು ಆರೋಪಿ ಅದಾನೆ, ಒಂದು ಎಸ್ ಸಿ ಹೆಣ್ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂಥ ಆರೋಪಿ ಅದಾನೆ, ರಾಜಾರೋಷವಾಗಿ ನಾಡ ಪಿಸ್ತೂಲ್ ಹೊಡ್ಕೊಂಡು ವಿಜಾಪುರನಲ್ಲಿ ಅಡ್ಡಾಡ್ತಾ ಇದ್ದಾನೆ. ಕಾಂಗ್ರೆಸ್ಸಿನ ಮಂತ್ರಿಗಳಾದಂಥ ಎಂ ಬಿ ಪಾಟೀಲರು, ಬಿಜಾಪುರ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಬಾಯಿಗೆ ಬಂದಂಗೆ ಅವನ್ದೆಲ್ಲ ಇದು ತಂದಿದ್ದೇನೆ. ಅವು ಏನೇನೋ ಪೆನ್ಡ್ರೈವ್ ಇದೆ, ಅವನು ಯಾವ ರೀತಿ ಅವನ ಭಾಷೆ ಇದೆ. ಸರ್ಕಾರಿ ಒಬ್ಬ ವಕೀಲನಾಗಿ ಮತಾಂಧ ಪ್ರಚೋದನೆ ಮಾಡುವಂತಹ ಪತ್ರಿಕಾಗೋಷ್ಠಿಯನ್ನು ಮಾಡಿದಂಥದ್ದು ನನ್ನ ಬಳಿ ಪೆನ್ಡ್ರೈವ್ ಇದೆ. ಆದರೂ ದುರ್ದೈವ ಏನಂದರೆ ಎಚ್ ಕೆ ಪಾಟೀಲ್ ಅಂತ ಸಾಹೇಬರು ತಕ್ಷಣ ಅವನ ಆ ಒಂದು ಇದರಿಂದ ವಜಾ ಮಾಡಬೇಕಾಗಿದೆ. ಆದರೆ ಅವನು ಇನ್ನೂ ಇಪ್ಪತ್ತು ಒಂಬತ್ತರ ತನಕ ಸಚಿವ ಸರ್ಕಾರಿ ವಕೀಲಾಗಿ ಮುಂದುವರಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂದರೆ ಸರ್ಕಾರ ಯಾವ ಹಂತಕ್ಕೆ ಹೋಗಿ ಅವ್ರಿಗೆ ಈ ರೀತಿ ಅಪೀಸ್ಮೆಂಟ್ ಅಂತ ಏನು ಕರಿತೀವಲ್ಲ, ಎಷ್ಟರೇ ಅಪೀಸ್ಮೆಂಟ್ ಮಾಡೋದು, ಒಬ್ಬ ಗುಂಡ, ಒಬ್ಬ ಕ್ರಿಮಿನಲ್ಲು, ಒಬ್ಬ ಅಟ್ರಾಸಿಟಿ ಕೇಸ್ನಲ್ಲಿ ಭಾಗವಹಿಸಿದವ, ಒಬ್ಬ ಕೊಲೆಗಡಕ ಅಂತ ಹೇಳಿ ಇವತ್ತು ಕೋರ್ಟಿನಲ್ಲಿ ನಡೆದಂಥವ ಮತ್ತು ಗಡಿಪಾರಾದಂಥ ವ್ಯಕ್ತಿನ ಇವತ್ತು ಸರ್ಕಾರಿ ಅಭಿಯೋಜಕರು ಮಾಡ್ತಾರಂದರೆ ಇದು ಎಂಥ ದುರಂತ. ಇದು ಸಚಿವರು ನನಗೆ ಇವತ್ತು ಒಂದೇ ಒಂದು ಆಶ್ವಾಸನೆ ಕೊಡಬೇಕು, ಇವತ್ತೇ ಅವರನ್ನು ಆ ಒಂದು ಹುದ್ದೆಯಿಂದ ನಾವು ವಜಾಗೊಳಿಸ್ತೀವಿ ಅನ್ನೋಂಥ ಉತ್ತರ ನಾನು ನಿರೀಕ್ಷೆ ಮಾಡಿದ್ದೆ. ಆ ದುರ್ದೈವ ಬಂದಿಲ್ಲ. ಈಗಲಾದರೂ ಮಾನ್ಯ ಸಚಿವರು ಇಂಥ ಪ್ರಕರಣ ಇರುವಂಥ ವ್ಯಕ್ತಿನ ತಕ್ಷಣ ವಜಾ ಮಾಡಬೇಕಂತ ನಾನು ಆಗ್ರಹ ಮಾಡ್ತೇನೆ.
ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಭಾಳ ಗಂಭೀರವಾಗಿರ್ತಕ್ಕಂಥ ಆರೋಪಗಳು. ನಾವು ಏನು ಸರ್ಕಾರಿ ವಕೀಲರನ್ನು ನೇಮಣಿಕೆ ಮಾಡಿದ್ದೇವೆ, ಅಪರ ಸರ್ಕಾರಿ ವಕೀಲರನ್ನು ಅವ್ರ ಬಗ್ಗೆ ಮಾಡಿದ್ದಾರೆ. ಈ ವಕೀಲರನ್ನು ನೇಮಣಿಕೆ ಮಾಡುವಾಗ, ಅದು ತಾತ್ಪೂರ್ತಿಕವಾಗಿ ನೇಮಣಿಕೆ ಮಾಡುವಾಗ ನಾವು ಅವರ ವಕೀಲಿ ವೃತ್ತಿಯನ್ನು ಗಮನದಲ್ಲಿಟ್ಕೊಂಡು ಈ ನೇಮಣಿಕೆಗಳನ್ನು ಮಾಡ್ತೀವಿ. ಅವ್ರದ್ದು ಪೊಲೀಸ್ ರೆಕಾರ್ಡ್ಸು ಅಥವಾ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವರದಿಗಳನ್ನು ತರಿಸ್ಕೊಳ್ಳೋದಿಲ್ಲ, ಅದು ನಿಜ. ಆದರೆ ನಾವು ಕಾಯಮಾಗಿ ಅಪರ ಸರ್ಕಾರಿ ಆಗಲಿ ಅಥವಾ ಸರ್ಕಾರಿ ವಕೀಲರನ್ನಾಗಲಿ ನೇಮಣಿಕೆ ಮಾಡುವಾಗ ನಾವು ಜಿಲ್ಲಾ ಅಧಿಕಾರಿಗೆ, ಡೆಪ್ಟಿ ಕಮಿಷನರ್ಗೆ ಅವುಗಳನ್ನು ನೋಟಿಫೈ ಮಾಡಬೇಕು. ಆಮೇಲೆ ಜಿಲ್ಲಾ ನ್ಯಾಯಾಧೀಶರೇನಿರ್ತಾರೆ ಅವರಿಂದ ಪಟ್ಟಿ ತರಿಸ್ಕೋಬೇಕು ಅನ್ನುವಂಥ ನಿಯಮಗಳಿವೆ. ಆ ನಿಯಮಾನುಸಾರ ನಾವು ಮಾಡ್ತಿರ್ತೀವಿ. ಈಗ ಇವ್ರನ್ನ ಮಾಡಿದ್ದು ತಾತ್ಪೂರ್ತಿಕವಾಗಿ ಮಾಡಿರ್ತಕ್ಕಂಥದ್ದು, ಒಂದು ವರ್ಷದ ಮಟ್ಟಿಗೆ ಮಾಡಿರ್ತಕ್ಕಂಥದ್ದು ಇದ್ದಿದ್ದರಿಂದ ಈ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಕ್ರಿಯೆಗಳು ನಡೆದಿಲ್ಲ. ಅವರು ಹೇಳ್ತಕ್ಕಂಥದ್ರಲ್ಲಿ ಅವ್ರು ಹೇಳೋದ್ರ ಪ್ರಕಾರ, ಯಾಕಂದರೆ ಗಡಿಪಾರಾದ ವಕೀಲರು ಬಂದು ವಕಾಲತ್ತು ಮಾಡೋದಕ್ಕೆ ಸಾಧ್ಯ ಇಲ್ಲ. ಪಾಟೀಲ್, ಒಂದು ಒಂದು ಸೆಕೆಂಡ್ ಒಂದು ಸೆಕೆಂಡ್
ಅಲ್ಲ ಅಧ್ಯಕ್ಷ, ಅವರು ಕೋರ್ಟ್ನಿಂದ ಸ್ಟೇ ತೊಗೊಂಡು ಬಂದರೆ ಮಾ ಮಾಡ್ತಾರೆ ಅವರು.
ಒಂದು ಸೆಕೆಂಡ್ ಒಂದು ಸೆಕೆಂಡ್
ಇಲ್ಲ, ಇದು ಒಂದೇ ಪ್ರಕರಣ ಅಲ್ಲ ಮಾನ್ಯ ಸಚಿವರೇ.
ಅಲ್ಲ ಅಲ್ಲ ನಾ
ನೋಡ್ರಿ, ಅವನ ಮೇಲೆ ದಲಿತ ಮಹಿಳೆ ಮೇಲೆ ಹಲ್ಲೆ ನಡೆಸಿದ್ದು ಕಿರುಕುಳ ಪ್ರಕರಣ, one forty three, one forty seven, four forty eight, four twenty seven, three twenty three, three twenty four, three five four, three five five, three nought seven, three nine two, three six three, five nought four, one four nine I P C, three sub section one S C S T P amendment.
ಈಗ stay stay
Act two thousand fifteen F I ಅದನ್ನಾಗಿದೆ. ಅದ್ರ ಜೊತೆಗೆ ವಿಜಯಪುರ ಮಹಾನಗರ ಪಾಲಿಕೆ ಸದಸ್ಯ ನಿಶಾತ್ ಹೈದರಾಲಿ ನದಾಫ್ ಪತಿ ಹೈದರಾಲಿ ನದಾಫನ ಕೊಲೆಗದ ಪ್ರಕರಣ ಜಲ್ನಗರ ಠಾಣೆಯಲ್ಲಿ ಮೂವತ್ತು ಈ ಕೇಸ್ ನಂಬರ್ ಎರಡು ಇಪ್ಪತ್ತು ಇಪ್ಪತ್ತ್ಮೂರು, ಕ್ರೈಮ್ ನಂಬರ್ ಒನ್ನೂರ ಕ್ರೈಮ್ ಒನ್ನೂರ ನಲವತ್ತ್ಮೂರು, ಒನ್ನೂರ ನಲವತ್ತೇಳು, ಒನ್ನೂರ ನಲವತ್ತೆಂಟು, one twenty B, three forty one, one one four, three nought two, one four nine I P C, ಇಪ್ಪತ್ತೈದು ಸಬ್ ಸೆಕ್ಷನ್ ಒಂದು.
ಅಲ್ಲ ಬಸನಗೌಡ್ರೆ, ತಾವು ಈಗಾಗಲೇ ಅಲ್ಲ ತಾವೀಗ ಗಮನ ಸೆಳೆದಿರಿ, ಆ ಮಾಹಿತಿ ಅಲ್ಲ ಮಾಹಿತಿ ಕೊಟ್ಟಿದ್ದೀರಿ.
ಇಷ್ಟು ಎಷ್ಟು ಎಷ್ಟು ಕ್ರಿಮಿ ಕ್ರಿಮಿನಲ್ ಎಲ್ಲ ಪ್ರಕರಣ ಅದಾವಲ್ರಿ, ಎಲ್ಲ ಇದ್ದಂಥವನ್ನ ನಾವು ನೋಡಿಲ್ಲ, ನಾವು ತಾತ್ಪೂರ್ತಿಕ ನೇಮಕಾತಿ ಮಾಡಿದಂದ್ರೆ ಇದು ಏನು ಅರ್ಥ ಅಧ್ಯಕ್ಷರೇ?
ಮಂತ್ರಿಗಳ ಉತ್ತರ ಮಂತ್ರಿಗಳ ಉತ್ತರ ಏನು
ಈ ಇಂಥ ಒಬ್ಬ ಸರ್ಕಾರಿ ವಕೀಲನಿಂದ ನ್ಯಾಯ ಹೆಂಗೆ ಸಿಗ್ತದೆ ಜನರಿಗೆ?
ಅಲ್ಲ, ಅವ್ರು ಅವ್ರ ಮಂತ್ರಿಗಳ ಉತ್ತರ ಮುಗಿಲಿ, ಮಂತ್ರಿಗಳ ಉತ್ತರ ಕಂಪ್ಲೀಟ್
ಅದೇ ಅದೇ ಹೇಳ್ತಾ ಇದ್ದೀನಿ.
ಅಲ್ಲ, ಹಿಂದೂ ಸತೆ ಗಮನ ಸೆಳೆಯುವ ಸೂಚನೆ ಅವ್ರು ತೊಗೊಂಬಂದಾರ, ಝೀರೋ ಅವರ್ದಾಗ ಮಾತಾಡ್ಯಾರ, ಅದಕ್ಕೆ ಈಗ ಇಮಿಡಿಯೇಟ್ಲಿ ಮಿನಿಸ್ಟರ್ ಆಕ್ಷನ್ ತಗೊಳ್ಳಿ ಅಂತ.
ಆಗಲಿ.
ಏನು ಒಂದ್ಸತಿ ಲಕ್ಷ ಇಲ್ದಂಗೆ ಆಗಿರ್ತಾವ. ಈಗ ಅವ್ರು ಅಪಾಯಿಂಟ್ಮೆಂಟ್ ಮಾಡ್ಯಾರಂದ್ರೆ ಅವ್ರಿಗೆಲ್ಲ ಗೊತ್ತಿದ್ದು ಮಾಡಿರ್ತಾರಂತೆ, ನಾವೇನು ಹೇಳಿರೋದಿಲ್ಲ. ಈಗ ಅವ್ರ ಗಮನಕ್ಕೆ ತೊಗೊಂಬಂದಾರ, ಅವ್ರು ಹಿಂದೂ ತೊಗೊಂಬಂದಾರ, ಇಮಿಡಿಯೇಟ್ಲಿ ಅದ್ರ ಮೇಲೆ ಆಕ್ಷನ್ ತೊಗೊಂಡು ಇಲ್ಲಿ ಅನೌನ್ಸ್ ಮಾಡಿಬಿಟ್ರೆ ಆಯ್ತು ಮಂತ್ರಿಗಳು.
ಅಲ್ಲ, ಮಂತ್ರಿಗಳು ಈಗ ಉತ್ತರ ಮಂತ್ರಿಗಳ ಉತ್ತರ ಮುಗಿಲಿ.
ಅಲ್ಲ ಸರ್, ಅಲ್ಲ ಸರ್, ಎಚ್ ಕೆ ಪಾಟೀಲ್ರಂಥವ್ರು ಸ್ವಲ್ಪ ಗಮನಿಸಬೇಕು.
ಅಲ್ಲ ಎಚ್ ಕೆ ಪಾಟೀಲ್ ಸಾಹೇಬ್ರೆ,
ಆ ರೀತಿಯ ವ್ಯಕ್ತಿ ನಿಮ್ಗೆ ಅಗತ್ಯ ಇದೆಯಾ ಅಂತ, ಅಲ್ಲಿ ಪ್ರಾಸಿಕ್ಯೂಟರ್ ಆಗುವಂಥ ಅವಶ್ಯಕತೆ ಇದೆಯಾ? ಬಹಳ ದರ್ದಿದೆಯಾ ಅಲ್ಲಿ?
ಅಷ್ಟೇ ಅಲ್ಲ ಅಧ್ಯಕ್ಷ, ಎಸ್ ಪಿ ಅವರಿಗೆ, ಡಿ ಸಿ ಅವರಿಗೆ ಅವನ ಶಬ್ದಗಳು ಈ ಇಲ್ಲಿ ಇಲ್ಲಿ ಪೆನ್ಡ್ರೈವ್ ಇದೆ.
ಅಲ್ಲ ಸರ್, ಅವನ ಬಹುಶಃ ಇಷ್ಟೆಲ್ಲ ಕೇಸಲ್ಲಿ ಇದ್ದವನಿಗೆ ಎಕ್ಸ್ಪೀರಿಯನ್ಸ್ ಇದೆ ಕೇಸ್ ನಡೆಸಲಿಕ್ಕೆ ಅಂತೇಳಿ ಏನಾದರೂ ಸರ್ಕಾರ
ಎಸ್ ಪಿ ಡಿ ಸಿಗೆ ಹೆಂಗೆ ಮಾತಾಡ್ತಾನೆ ಅವನಂತ ಇಂಥವ್ನು ಸರ್ಕಾರಿ ಅಭಿಯೋಜಕರು ಮಾಡಿ ಏ ಏನು ನೀವು ಸಂದೇಶ ಕೊಡ್ಬೇಕಂತೀರಿ ಸಮಾಜಕ್ಕೆ?
ನಿಮ್ಮ ಇಲಾಖೆ ಗಮನಿಸಿದೆಯಾ ಅಂತ? ಇದೇನಿದು ಈ ರೀತಿಯವ್ರನ್ನೆಲ್ಲ ಸರ್ಕಾರಿ ನೇಮಕ ತಾತ್ಪೂರ್ತಿಕವಾಗಿರಲಿ ಪರ್ಮನೆಂಟ್ ಆಗಿರಲಿ ಒಬ್ಬನ ಆಯ್ಕೆ ಮಾಡೋ
ಎಲ್ಲ ಜ್ಞಾನೇಂದ್ರ ಅವರು
ಅಲ್ಲ
ಕ್ರಮ ಹೇಗೆ ಸರ್ ಇದು?
ಅವರು ಅವ್ರು ಮಾತಾಡಲಿ, ಮಿನಿಸ್ಟರ್ ಅದ ರಿಪ್ಲೈ ಮಾಡ್ತಾ ಇದ್ದಾರೆ, ಮಾಡಲಿ.
ಅಲ್ಲ
ಮತ್ತೆ ಮಾನ್ಯ <laughs> ಅರಗ ಜ್ಞಾನೇಂದ್ರ ಅವರು ಗೃಹ ಸಚಿವರಾಗಿ ಕೆಲಸ ಮಾಡಿದವರು, ಸಾಕಷ್ಟು ಅನುಭವ ಹೊಂದಿದವರು ನೀವು. ನಾನು ನಿಮಗೆ ವಿವರವಾಗಿ ಹೇಳಿದೆ ಯಾವ ಸಂದರ್ಭದಲ್ಲಿ ಮಾಡಿದ್ವಿ. ಆಮೇಲೆ ಈ ವಿವರ ಅವ್ರು ಏನು ಹೇಳ್ತಾರೆ ಅವು ಯಾವುವು ನಮ್ಮ ಗಮನಕ್ಕೆ ಬಂದಿರೋದಿಲ್ಲ. ಈಗ ಅವರು ಆ ವಿಚಾರವನ್ನು ತಂದಿದ್ದಾರೆ. ನಾನು ಪ್ರಾಮಾಣಿಕವಾಗಿ ನಮ್ಮ ಅಧಿಕಾರಿ ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ಹೇಳುವಾಗೂ ಸಹಿತ ಅವರ ಅವಧಿ ಮುಗಿಯೋದಕ್ಕೆ ಬಂದಿದೆ. ಆಮೇಲೆ ಈಗ ನಮ್ಮ ಒಟ್ಟು ವ್ಯವಸ್ಥೆಯೊಳಗೆ ಈಗ ನೇಮಣಿಕೆ ಮಾಡೋದು, ತೆಗೆಯೋದು, ಇವಕ್ಕೆಲ್ಲವಕ್ಕೂ ವಿಚಾರಣೆ ಏನೇನು ಎಲ್ಲ ಬರ್ತದೆ. ಆಮೇಲೆ ಅವ್ರು ಏನು ಹೇಳಿದರು, ಗಡಿಪಾರಾಗಿರ್ಬೋದು ಅವ್ರು ಹೇಳಿದ್ರಲ್ಲಿ ನಾನು ಅದು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಅವುಗಳಿಗೆ ಸ್ಟೇ ಇದ್ದರೆ ಏನು ಮಾಡ್ತೀರಿ ನೀವೇ ಹೇಳಿ ಜ್ಞಾನೇಂದ್ರ ಅವರೇ? ನಾನು
ಸರ್, ನೀವು ವಿವೇಚನೆ ಯೂಸ್ ಮಾಡಿ ಮಾಡಿ ಸರ್.
ಸರ್, ಎಚ್ ಸಾಹೇಬ್ರೆ, ಎಚ್ ಕೆ ಪಾಟೀಲ್ ಸಾಹೇಬ್ರೆ, ಒಂದ್ ನಿಮಿಷ
ಸರ್
ಸ್ಟೇ ಇದ್ರೆ ಬೇರೆ, ಇದು ವಿವೇಚನೆ, ಸರ್ಕಾರದ
ಸರ್.
ಒಂದು ನಿಮಿಷ
ವಿವೇಚನೆ ಆಗಿರ್ತೈತಲ್ಲ.
ಸರ್
ಒಂದು ನಿಮಿಷ ಸರ್. ಯಾವುದೇ ಸರ್ಕಾರಿ ನೇಮಕಾತಿ ಕ್ರಿಮಿನಲ್ ಕೇಸ್ಗಳು ಒಬ್ಬನ ಮೇಲೆ ಇದ್ದರೆ ಮಾಡಲಿಕ್ಕೆ ಬರೋದಿಲ್ಲ.
ಸರ್.
ನಿಮ್ಮ ಸರ್ಕಾರದ ಏನಾಗಿ ಈ ಅಧಿಕಾರಿಗಳಿಗೆ ಏನು ಇನ್ಸ್ಟ್ರಕ್ಷನ್ ಇದೆ ಗೊತ್ತಿಲ್ಲ. ನನ್ನ ನಾನು ಇವತ್ತು ಚೀಫ್ ಸೆಕ್ರೆಟರಿಗೆ ಒಂದು ಲೆಟರ್ ಕೊಟ್ಟಿದ್ದೀನಿ, ನಿಮಗೂ ಕೊಡ್ತೀನಿ. ನನ್ನ ಕಾನ್ಸ್ಟಿಟ್ಯೂನ್ಸಿ ನಿನ್ನೆ ಕೃಷ್ಣ ಬೈರೇಗೌಡರಿಗೆ ತೋರಿಸಿದೆ. ನನ್ನ ಕಾನ್ಸ್ಟಿಟ್ಯೂನ್ಸಿ ಒಂದು ದೇವಸ್ಥಾನಕ್ಕೆ ಧರ್ಮದರ್ಶಿಯಾಗಿ ಒಬ್ಬನ ನೇಮಕ ಮಾಡಿದ್ದಾರೆ ಶಿವಮೊಗ್ಗ ಜಿಲ್ಲಾಧಿಕಾರಿ. ಹದಿನೆಂಟು ಕೇಸ್ ಇದೆ, ಎರಡು ಸರಿ ಜೈಲಿಗೆ ಹೋಗಿ ಬಂದಿದ್ದಾನೆ, ಕೇಸ್ ನಡೀತಾ ಇದೆ. ಇದು ಯಾವ ಥರದ್ದು ಇದು? ಇವ್ರನ್ನೆಲ್ಲ ಮಾಡೋದಾದ್ರೆ ಹಂಗಾರೆ ಇದಕ್ಕಿಂತ ಮರ್ಯಾದಸ್ಥರು ಸಿಗೋದೇ ಇಲ್ವಾ ನಿಮಗೆ ಅಧಿಕಾರಿಗಳಿಗೆ? ಸರ್ ಇದು ಹೆಂಗಾಗುತ್ತೆ ಸರ್? ಒಂದು ಎಫ್ ಐ ಆರ್ ಆದರೆ ಏನಾಗುತ್ತೆ ಇದು?
ಸರ್ಕಾರಿ ಅಭಿಯೋಜಕರು ಒಂದು ಬರೇ ಒಂದು ಬರೇ ಒಂದು ಎಫ್ ಐ ಆರ್ ಆದರೆ ರಾಜೀನಾಮೆ ರಾಜೀನಾಮೆ ಚಾಲು ಮಾಡ್ತಾರೆ.
ತಕ್ಷಣ ತೆಗಿಬೇಕು ನೀವು. ಅನ್ಯಾಯ.
ಇಂಥ ಒಬ್ಬ ಗುಂಡ, ಇಂಥ ಒಬ್ಬ ಗಡಿಪಾರು ಮಾಡೋದಂತ ಅವನ ಭಾಷೆ, ಅವನ ಪ್ರೆಸ್ ಮೀಟ್ ನೀವು ನೋಡಿಬಿಟ್ರೆ ಬಹುಶಃ ಯಾವುದೇ ಒಬ್ಬ ಸುಸಂಸ್ಕೃತ ವ್ಯಕ್ತಿ, ಒಬ್ಬ I P S ಆಫೀಸರ್ಗೆ, I A S ಆಫೀಸರ್ಗೆ, M B ಪಾಟೀಲ್ಗೆ ಸ್ವತಃ ಬಾಯಿಗೆ ಬಂದಂಗೆ ಎಲ್ಲ ಶಬ್ದಗಳು ಉಪಯೋಗ ಮಾಡಿ ಮಾತಾಡ್ತಾನೆ. ಅಂಥವನು ಇವರು ನೇಮಕಾತಿ ಮಾಡ್ತಾರೆ. ಅವ ಇವ್ರಿಗೆ ಎಲ್ಲ ಸರ್ಕಾರಕ್ಕೆ ಧಮಕಿ ಕೊಡ್ತಾನೆ, ನೀವು ನನ್ನ ತೆಗೀತಾರೆ ಹೆಂಗೆ ನೋಡ್ರಿ ನೋಡಿರ್ತಾನೆ. ಇಂಥ ವ್ಯಕ್ತಿನ ನಾ ಆಗ್ರಹ ಮಾಡೋದು ಮಾನ್ಯ ಸಚಿವರಲ್ಲಿ ಇವತ್ತೇ ವಜಾ ಮಾಡ್ತೀನಿ ಅಂತ ಹೇಳ್ಬೇಕು. ಇಲ್ಲಿಕಂದ್ರೆ ನಾ ಇಲ್ಲೇ ಧರಣಿ ಕೊಂಡಿರ್ತೇನೆ. ಅವ್ರು ವಜಾ ಆಗುತ್ತಾನ ನಾ ಇಲ್ಲೇ ಇವತ್ತು ಇವತ್ತು ರಾತ್ರಿ ಧರಣಿ ಇಲ್ಲೇ ಮಾಡ್ತೀನಿ ನಾನು.
ಮಾನ್ಯ ಅಧ್ಯಕ್ಷರೇ, ನಾನು ಈಗಾಗಲೇ ವಿವರವಾಗಿ ತಿಳಿಸಿದ್ದೇನೆ. ನಾನು ಇನ್ನೊಮ್ಮೆ ಅವರೇನು ಪ್ರಕರಣಗಳನ್ನು ಮೇಲಿನ ಮೇಲೆ ಅವೆಲ್ಲ ಸೆಕ್ಷನ್ಸ್ ಇಟ್ಕೊಂಡು ಓದಿದರು, ಅದನ್ನೆಲ್ಲ ಗಮನಿಸಿಕೊಂಡು ನಾನು ನಮ್ಮ ಲಾ ಸೆಕ್ರೆಟ್ರಿ ಅವರಿಗೆ ಇದ್ರ ಬಗ್ಗೆ ಪೂರ್ಣವಾಗಿ ವಿವರ ತಗೊಂಡು ನನ್ನ ಜೊತೆಗೆ ಚರ್ಚೆ ಮಾಡೋದಕ್ಕೆ ಸೂಚನೆಯನ್ನು ಕೊಡ್ತೇನೆ.
ಆಯಿತು, ನೆಕ್ಸ್ಟ್ ಅರ್ಗದ ಜ್ಞಾನೇಂದ್ರ ಅವ್ರು. ಎಲ್ಲ ಅವ್ರು ಹೇಳಿದ್ದಾರೆ. ಅವ್ರ
ಏನು ಕ್ರಮ ತಗೋತಾರ ಅನ್ನುವಂಥದ್ದು ಹೇಳಬೇಕು. ಇದು ಇಷ್ಟಾದ್ಮ್ಯಾಗನು ಅವ ಇಪ್ಪತ್ತು ಒಂಬತ್ತಕ್ಕೆ ಅವನ ಅವಧಿ ಮುಗೀತಂದ್ರೆ ಸರ್ಕಾರ ಇಂಥವ್ನು ಮುಂದುವರ್ಸೋದಂದ್ರೆ ಅವನಿಗೆ ಒಂದು ರೀತಿ ನೈತಿಕ ಬೆಂಬಲ ಕೊಟ್ಟಂಗೆ.
ಈಗ
ನಾವು ಅದನ್ನು ಲಾ ಏನು ಅವರ ಸೆಕ್ರೆಟರಿ ಜೋಡ ಮಾತಾಡಿ ಅದು ವಜಾ ಮಾಡ್ತಾರೋ ಅಥವಾ ಇಲ್ಲೋ ಅನ್ನೋಂಥದ್ದು
ಜ್ಞಾನೇಂದ್ರ ಅವರ
ಒಂದು ಟೈಮ್ ಫ್ರೇಮ್ ಕೊಡ್ಲಿಲ್ಲ ಸರ್ ಮಂತ್ರಿಗಳು, ಒಂದು ಟೈಮ್
ಈಗ
ಹೇಳ್ಬೇಕ್ರಿ.
ಫ್ರೇಮ್ ಕೊಟ್ಟು
ಬಸನಗೌಡ ಅಲ್ಲ,
ಎಚ್ ಕೆ ಪಾಟೀಲ್ ಸಾಹೇಬ್ರೆ,
ಸರ್ ಎರಡು ದಿನದಾಗ ನೋಡ್ತೇವೆ, ಸೋಮವಾರ ನೋಡ್ತೇವೆ, ಮಂಗಳವಾರ
ಈಗ
ಎಚ್ ಕೆ ಪಾಟೀಲ್
ಏನ್ರ ಅಂತೇವೆ ಅಂತ
ಸದಸ್ಯರೇ
ಏನು ಅನ್ನೋದು ಅವ್ರು ಅವ್ರು ಹೇಳಿ ಸದ
ಸಾಹೇಬ್ರಂತ ಹಿರಿಯರು
ಇಲ್ಲ, ಎಚ್ ಕೆ ಪಾಟೀಲ್.
ಕೂತ್ಕೊಳ್ಳಿ, ಉಳಿದವ್ರು
ಸದನ ಕೇಳಿ.
ಹಿರಿಯರು ನೀವು ಮಾರ್ಗದರ್ಶನ ಮಾಡ್ಬೇಕು ಸರ್.
ಕೂತ್ಕೊಳ್ಳ್ರಿಪ್ಪ.
ಹಿಂದೆ ಎಲ್ಲ ತುಂಬಾ ಅಧಿವೇಶನದಲ್ಲಿ ಈ ರೀತಿಯ ಈ ರೀತಿಯ ಘಟನೆಗಳಾದಾಗ ತಕ್ಷಣಕ್ಕೆ ಅದಕ್ಕೆ ಸ್ಪಂದನೆ ಮಾಡಿರ್ತಕ್ಕಂಥ ಉದಾಹರಣೆಗಳಿದೆ ಸರ್.
ಅಲ್ಲ, ತಾವು ಉಳಿದವರೆಲ್ಲರೂ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಕೊನೆ ಇಲ್ಲ. ಈಗ ಈಗ ಮಂತ್ರಿಗಳು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ.
ಇಂತಹ ಕಾನೂನು ಬಾಹಿರವಾಗಿ ಇರ್ತಕ್ಕಂಥ ವ್ಯಕ್ತಿಗಳನ್ನು ಈ ರೀತಿಯ ಉನ್ನತ ಹುದ್ದೆಯಲ್ಲಿ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು ಒಂದು ಸಮಾಜಕ್ಕೂ ಕಂಟಕ ಸರ್.
ಬಸನಗೌಡ್ರೆ ಇಲ್ಲಿ ನೋಡಿ ಸದಸ್ಯರೇ, ಅವರು ಜಿಲ್ಲಾ ಮಂತ್ರಿ ಹೆಸರು ತಗೊಂಡಿದ್ದೀರಿ, ಜಿಲ್ಲಾ ಮಂತ್ರಿ ಅವರನ್ನು ಕರೆಸ್ತಾರೆ, ಅವ್ರ ಇಲಾಖೆಯವರನ್ನು ಕರೆಸ್ತಾರೆ, ಅದ್ರ ಮೇಲೆ
ದಯವಿಟ್ಟು ಇದಕ್ಕೊಂದು ನೀವು ಉತ್ತರ ಕೊಡ್ಬೇಕು ಸರ್.
ನನಗೆ ಯಾವಾಗ ನೀವು ಅವನ ವಜಾ ಮಾಡಿದಂಥ ಉತ್ತರ ಯಾವಾಗ ಹೇಳ್ತೀರಿ ಹೇಳ್ರಿ?
ಕ್ರಮ ಕೈಗೊಳ್ತೀನಿ ಅಂತ ಹೇಳಿದಾರೆ, ಮುಗಿದೋಯ್ತು.
ಸೋಮವಾರ ಹೇಳ್ತಿರೋ, ಮಂಗಳವಾರ ಹೇಳ್ತಿರೋ, ಹೇಳ್ಬೇಕಲ್ರಿ.
ಅಲ್ಲ, ಉತ್
ಇಂಥ ಒಬ್ಬ ಗುಂಡಾನ ನಾವು ಮುಂದುವರಿಸ್ತೀವಿ ಅಂದ್ರೆ ಏನು ಅರ್ಥ ಏನು?
ಈಗ ನೀವು ಗಮನ ಸೆಳೆದಿರಿ, ಅವ್ರು ಉತ್ತರ ಕೊಟ್ಟಿದ್ದಾರೆ, ಅದನ್ನ ಇನ್ಸಿಸ್ಟ್ ಮಾಡಕ್ಕೆ ಹೇಗೆ ಬರುತ್ತೆ?
ಅದು ಉತ್ತರಕ್ಕೆ ತೃಪ್ತಿ ಆಗ್ಬೇಕಲ್ರಿ, ಅವ್ರು ಸಮಾಧಾನ ಪರಿಹಾರ ಸಿಗ್ಬೇಕಲ್ಲ. ಬರೀ ಉತ್ತರ ಕೊಟ್ರೆ ಅಂದ್ರೆ ಹೆಂಗ್ರಿ ಅಧ್ಯಕ್ಷರೇ?
ಅಧ್ಯಕ್ಷರೇ, ಇದು ಸಮಾಜಕ್ಕೆ ಇದಕ್ಕೆ ಇದು ಸಮಾಜಕ್ಕೆ ಯಾವ ರೀತಿಯಲ್ಲಿ ಒಂದು ಇದು ತೋರ್ತದೆ ಅಂತ ಗೊತ್ತಾಗಲ್ಲ.
ಅಲ್ಲ, ಸಮಾಲೋಚನೆ
ಈ ರೀತಿಯ ಕ್ರಿಮಿನಲ್ ಕೇಸ್ಗಳು ಇದ್ದುಕೊಂಡು ಇಂತಂದ ಇದ್ದುಕೊಂಡು ಅವರೇ ಇನ್ನೊಂದು ಕ್ರಿಮಿನಲ್, ಅವರೇ ಒಂದು ಕ್ರಿಮಿನಲ್, ಅವರು ಇನ್ನೊಂದು ಕ್ರಿಮಿನಲ್ ಬಗ್ಗೆ ವಾದ ಮಾಡೋದು.
ಎಫ್ I R copy ತಗೊಂಡ್ ಬಂದಿದ್ದೀನಿ ನಾನು.
ಪಾಟೀಲ್ ಅವರಿಂದ ಈ ಉತ್ತರ ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ದಿಲ್ಲ.
ಎಚ್ ಕೆ ಪಾಟೀಲ್ ಸರ್,
ಅವರಂತ ದೊಡ್ಡ ವ್ಯಕ್ತಿಯಿಂದ ಈ ಉತ್ತರ ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ದಿಲ್ಲ.
ಜ್ಞಾನೇಂದ್ರ
ಅಲ್ಲ ಸರ್, ಅವರೇ ಕ್ರಿಮಿನಲ್ ಎಂಟು ಕೇಸಲ್ಲಿ, ಅವರು ಇನ್ನು ಎಷ್ಟು ಜನ ಬೇರೆ ಕ್ರಿಮಿನಲ್ ವಾದ ಮಾಡೋದು ಏನ್ ಕತೆ ಇದು?
ನಾನು ಧರಣಿ ಮಾಡ್ತೇನೆ.
ಅಲ್ಲ ಸದಸ್ಯರು,
ಅವರೇ ಕ್ರಿಮಿನಲ್, ಅವರು ಯಾರನ್ನು ಯಾವ ಕ್ರಿಮಿನಲ್ ವಾದ ಮಾಡೋದು, ಯಾವ ಯಾವ ಅಧಿಕಾರ ಸಿಗೋದು ಅವರಿಗೆ?
ಇಲ್ಲ
ಅಲ್ಲ,
I P C ಹೋಗಿಬಿಟ್ಟದೀಗ, B N S ಬಂದತೆ. ಅಲ್ಲ, ನಿಮ್ಮ ಇದರ ಬಿ
ಅಲ್ಲ ಬಸನಗೌಡ್ರೆ,
ಸೆಕ್ಷನ್ ಉಳಿದಿಲ್ಲ ಅಂತ ಹೇಳಿದೆ.
ಅಲ್ಲ, ಎಚ್ ಕೆ ಪಾಟೀಲ್ ಸಾಹೇಬ್ರೆ, ದಯವಿಟ್ಟು
ಹೇಳ್ಬಿಟ್ಟು ಒಂದ್ ನಾಲ್ಕು ದಿನದಾಗ ವಿಚಾರ ಮಾಡಿ
ಯಾವ ಸೆಕ್ಷನ್ ಉಳಿದಿಲ್ಲ.
ಅಲ್ಲ, ಎಚ್ ಕೆ ಪಾಟೀಲ್ ಸಾಹೇಬ್ರ ಕಡೆಯಿಂದ ದಯವಿಟ್ಟು ನಾವು ಈ- ಈ ಉತ್ತರ ಅಪೇಕ್ಷೆ ಮಾಡಿಲ್ಲ ಸರ್.
ಹೇಳಿದ್ದಾರೆ,
ತಾವು.
ನೀವು ಕೊಡೋದು ಇವತ್ತು ಉತ್ತರ ನಿಜವಾಗ್ಲೂ ಪಾಪ.
ನಾಳೆ ಎಂತವರನ್ನ ಮಾಡಬಹುದು, ಎಂತವರನ್ನ ಮಾಡಬಹುದು.
ಓ, ಶಿವಲಿಂಗೇಗೌಡರು ಹೋಗ್ಬೇಕು ಅರ್ಜೆಂಟಾಗಿ.
ಅರ್ಗದ ಜ್ಞಾನೇಂದ್ರ ಅವರು.
ಅಲ್ಲ ಸರ್, ಅದಕ್ಕೊಂದು ಏನು ಹೇಳಿ ಇವತ್ತಿನ ದಿನ ಅಂತ ಒಂದು
ಅಲ್ಲ, ಎಚ್ ಕೆ ಪಾಟೀಲ್ ಸಾಹೇಬ್ರು ದಯವಿಟ್ಟು ಇದಕ್ಕೆ
ಮುಂದೆ
ನಮ್ಮ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಇಂಥ ಕ್ರಿಮಿನಲ್ಸ್ ಗಳನ್ನ ಹಾಕೊಳ್ತೀರಿ ಅಂತ ಹೇಳ್ತೀರಾ ಸರ್?
ಇಲ್ಲ ಇಲ್ಲ, ಕೇಳ್ರಿ. ಅಲ್ಲ ಅಲ್ಲ, ನಾ ಹೇಳಿದೆ, ಅವರು ನ್ಯಾಯಾಲಯದೊಳಗೆ ಬಂದು ಆರ್ಗ್ಯೂ ಮಾಡಬೇಕಾದ್ರೆ ಸಹಜವಾಗಿ ಏನಾದರೂ ಕಾನೂನಿನ ಆ, ನಿರ್ಬಂಧನೆ ಅದರೊಳಗೆ ಬಂದಿರಬೇಕು, ಸ್ಟೇ ಬಂದಿರಬೇಕು, ಮತ್ತೊಂದು ಬಂದಿರಬೇಕು, ಏನಾದರೂ ಇರಬೇಕು.
ಇದೇ
ಇಲ್ಲ ಅಂದರೆ ಒಂದು ಕೇಳ್ರಿ ಕೇಳ್ರಿ ಗೌಡ್ರೆ.
ಏನು
ಅಲ್ಲ ಅಲ್ಲ, ಎಫ್ ಐ ಆರ್ ಆಗಿರ್ಬೋದು.
ಹಾಗಾದ್ರೆ ನಿಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳು ಎಫ್ I R ಮಾಡಿದ್ದು ಬೇಕಂದ್ಲೇನಾ?
ದಯವಿಟ್ಟು ಅಂತ
ಸರ್, ನಿಮಗೆ ಗೊತ್ತಿಲ್ಲ ಅಂತ ಹೇಳಿ.
ಪೊಲೀಸ್ ಇಲಾಖೆಯವರು ಎಸ್ ಸಿ ಎಸ್ ಟಿ ಕಾಯ್ದೆ, ಎಸ್ ಸಿ ಎಸ್ ಟಿ ಅವರಿಗೆ, ಎಸ್ ಸಿ ಎಸ್ ಟಿ ಅವರಿಗೆ, ಎಸ್ ಸಿ ಎಸ್ ಟಿ ಅವರಿಗೆ ಅನ್ಯಾಯ ಮಾಡಿದವರಿಗೆ ನೀವು ರಕ್ಷಣೆ ಕೊಡ್ತೀರಾ?
ನೀವು ಆಗಲೇ
ನೀವು ರಕ್ಷಣೆ
ಎಸ್ ಸಿ ಎಸ್ ಟಿ ಅವರಿಗೆ ಅನ್ಯಾಯ ಮಾಡಿದವರಿಗೆ ನೀವು ರಕ್ಷಣೆ ಕೊಡ್ತೀರಾ?
ದಲಿತ ಸಮಾಜ ಅವರಿಗೆ ಅನ್ಯಾಯ ಮಾಡಿದವರು ಈ ರೀತಿಯ ಕ್ರಿಮಿನಲ್ಗಳನ್ನು ನೀವು ಆ ಸದನದಲ್ಲಿ ಓನ್ ಮಾಡ್ಕೊಂಡಾಗ ಆಗುತ್ತೆ.
ಅಲ್ಲ ಅಲ್ಲ, ಟೈಮ್ ಫ್ರೇಮ್ ಆ ಎಲ್ಲ ವಿವರಗಳನ್ನು ತರಿಸ್ಬೇಕು.
ಈಗ
ಅಲ್ಲ, ಹಿಂದೂ ಅದನ್ನೇ
ಅವ್ರು ರಿಪ್ಲೈ ಕೊಡ್ಲಿ, ನೀವು ಕೂತ್ಕೊಳ್ಳಿ. ಮಂಜುನಾಥ್ ವೇದವ್ಯಾಸ್.
ಭಾಷೆ ನೋಡ್ರಿ, ಎಸ್ ಪಿಗೆ ಹೆಂಗೆ ಮಾತಾಡ್ತಾನೆ, ಡಿ ಸಿಗೆ ಹೆಂಗೆ ಮಾತಾಡ್ತಾನೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಹೆಂಗೆ ಮಾತಾಡ್ತಾನೆ. ಕೋರ್ಟ್ನಾಗ ಅವನು ಗುಂಡಾಗಿರಿ ಓಪನ್ ಕಂಟ್ರಿ ಪುಸ್ತಕ ತೊಗೊಂಡು ಪುಸ್ತಕ ತೋರಿಸ್ತಾನೆ ಕೋರ್ಟ್ನಾಗ. ಅವನನ್ನ ಎಚ್ ಕೆ ಪಾಟೀಲ್ ಸಾಹೇಬ್ರು ಇವತ್ತು ಸಮರ್ಥನೆ
ಆಯ್ತು.
ಅಲ್ಲ ಆಯ್ತು, ಅಲ್ಲ ಅಲ್ಲ ನಿಲ್ಲಿ. ಈಗ ನೀವು ನಿಮ್ಮ ಸೀಟಿಗೆ ಹೋಗಿ.
ಇಲ್ಲ, ಅವ್ರು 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 ಹೇಳ್ರಿ.
ಅವ್ ಅಲ್ಲಿ ಹೇಳ್ತಾರೆ ಈಗ.
ಈಗ ಅವ್ರು ಹೇಳ್ರಿ ಅದು.
ನೋಡಿ, ಅದು ಸರಿ ಅಲ್ಲ ನೋಡಿ.
ಅಲ್ಲ ಅಧ್ಯಕ್ಷರೇ, ಅಲ್ಲ ಅಲ್ಲ ಒಂದ್ ನಿಮಿಷ ಅಧ್ಯಕ್ಷರೇ, ಎಚ್ ಕೆ ಪಾಟೀಲ್ ಅಂತ ಹಿರಿಯರಿದ್ದಾರೆ.
ಆಯ್ತು. ನಿಲ್ಲಿ. ಗೊತ್ತಾಯ್ತಪ್ಪ.
ಈ ರೀತಿಯ ಕ- ಸಮಾಜ ದ್ರೋಹಿಗಳನ್ನು ಒಂದು ಕಾನೂನು ಸುವ್ಯವಸ್ಥೆ ಅಡಿಯಲ್ಲಿ ನಿಲ್ಲಿಸುವಂತದ್ದು ಅದು ಸರಿಯಾ ತಪ್ಪಂತ ಅವರ ಅನ- ಆತ್ಮಸಾಕ್ಷಿಯಾಗಿ ಹೇಳಿ ಅವರು.
ಏಳು ಎಫ್ I R ಆದವರಿಗೆ
ಆಯ್ತು ಮಾರ್ರೆ, ನಿಲ್ಲಿ ಈಗ. ಈಗ ನೀವು ಅಲ್ಲಿಗೆ ಹೋಗಿ ಸರ್.
ಸರ್, ಅವರು ನನಗೆ ಭರವಸೆ ಕೊಡ್ರಿ.
ಅವ್ರು ನೋಡಿ.
ನಾ ಸೋಮವಾರ ಅವನ ವಜಾ ಮಾಡಿ.
ಈಗ ಅದನ್ನ ಈಗ ಕೇಳುವ, ನೀವು ಒಮ್ಮೆ ಕೂತ್ಕೊಳ್ಳಿ ಅಲ್ಲಿ ನಿಮ್ಮ ಸೀಟಿಗೆ.
ಗೌಡ್ರ, ವಜಾ ಮಾಡೋದು ಬೇಡ, ಅವ್ರು ಸೋಮವಾರ ವಿಚಾರದಕ್ಕೆ ಉತ್ತರ ಕೊಡ್ಲಿ, ಡಿಸಿಷನ್ ತಗೊಂಡ್.
ನೀವು ಅವ್ರಿಗೆ- ನೀವೇ ಹೇಳ್ತೀರಿ ಅವ್ನು
ಅದೇ ಅದೇ ಹೇಳಕತ್ತೀನಿ.
ಸೋಮವಾರ ಸೋಮವಾರ ಕೊಡ್ರಿ.
ಸ- ಅವ್ನು ಸರಿ ಇಲ್ಲದವನಿಗೆ ಬೇಕು.
ಕೊಡ್ರಿ.
ಆಯ್ತು, ನೀವು ಅಲ್ಲಿ ಸೀಟಿಗೆ ಹೋಗಿ ಈಗ. ಅವ್ರು ಮತ್ತೆ ಉತ್ತರ ಕೊಡ್ತಾರೆ.